ದೇವರ ಉನ್ನತವಾದ ನಾಮಕ್ಕೆ ಸ್ತೋತ್ರ. ಇವತ್ತಿನ ಧ್ಯಾನಾಂಶ ಯೆಶಾಯನ ಪ್ರವಾದನ ಗ್ರಂಥ ಐವತ್ತೆಂಟು ಹದಿಮೂರನೇ ವಚನವನ್ನ ಧ್ಯಾನಿಸೋಣ. ಯೆಹೋವನ ಸಬ್ಬತ್ತೆಂಬ ಪರಿಶುದ್ಧ ದಿನವು ಉಲ್ಲಾಸಕರವೂ ಮಾನ್ಯವೂ ಆದುದೆಂದು ಘನಪಡಿಸಿದರೆ. ಇಲ್ಲಿ ದೇವರು ಮಾನವನ ಜೀವಿತಕ್ಕೆ, ಮಾನವನ ಬದುಕಿಗೆ ಪ್ರಶ್ನೆ ಹಾಕ್ತಾ ಇದ್ದಾನೆ. ಸಬ್ಬತ್ ದಿನ ಅಂದ್ರೆ ದೇವರು ಕೊಟ್ಟ ಒಂದು ಆಜ್ಞೆ. ಆತನು ಹೇಳಿದ ಆ ದಿನದಲ್ಲಿ ನೀನು ಆತನ ಸನ್ನಿಧಿಯಲ್ಲಿ ಬಂದು ಆತನನ್ನು ಜಪಿಸಿ ಕೊಂಡಾಡುವುದೇ ಆತನಿಗೆ ಬಹು ಉಲ್ಲಾಸಕರ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾರೆ. ಆದರೆ ಇವತ್ತಿನ ಈ ಮಾಯ ಪ್ರಪಂಚದಲ್ಲಿ ಸಬ್ಬತ್ ದಿನ ಅಂದ್ರೆ ಮನುಷ್ಯನಿಗೆ ತಿಳುವಳಿಕೆ, ಅರಿವು ಬಹಳ ಕಡಿಮೆ ಇದೆ. ಯಾಕಂದ್ರೆ ಮನುಷ್ಯ ಸ್ವಕಾರ್ಯಗಳಲ್ಲಿ, ಸ್ವಂತ ಕೆಲಸಗಳಲ್ಲಿ ಪ್ರಯಾಣ ಮಾಡುತ್ತಾ, ಸ್ವಂತ ಕೆಲಸಗಳಲ್ಲಿ ಅದನ್ನ ತನ್ನನ್ನು ತಾನು ರೂಢಿಸಿಕೊಂಡು ಸ್ವಕಾರ್ಯದಲ್ಲಿ ನಿರತರಾಗಿರುವಾಗ ದೇವರು ಕೋಪ ನಮ್ಮ ಮೇಲೆ ಬೀರುತ್ತಾ ಇದೆ. ಯಾಕಂದ್ರೆ ದೇವರ ಹಸ್ತದಲ್ಲಿರುವಂತ ಅಸ್ತ್ರಗಳು ನಮ್ಮ ಮೇಲೆ ಜಾರಿ ಆಗ್ತಾ ಇವೆ. ಉದಾಹರಣೆಗಾಗಿ ಕೋರ್ಟ್ ಯಾವುದಾದ್ರೂ ಒಂದು ತೀರ್ಪು ಕೊಟ್ಟಿದ್ದೀಯಾದ್ರೆ ಆ ತೀರ್ಪನ್ನ ನಾವು ಅಲ್ಲಗಳೆದಿದ್ದೀಯಾದ್ರೆ ನಾವೇನಾಗ್ತೀವಿ? ಬಂದಿಖಾನೆಯಲ್ಲಿ ಹಾಕಲ್ಪಡ್ತಾ ಇವೆ. ಆದ್ರೆ ದೇವರ ಕೈಯಲ್ಲಿರುವಂತ ಈ ತೀರ್ಪು ಏನಂದ್ರೆ, ಸಬ್ಬತ್ ದಿನದಲ್ಲಿ ನೀನು ನನ್ನನ್ನ ಆರಾಧಿಸಿದ್ದೀಯಾದರೆ. ಅದೇ ಐವತ್ತೆಂಟನೇ ಅಧ್ಯಾಯ ಕೆಳಗಿನ ಹದಿನಾಲ್ಕನೇ ವಚನದಲ್ಲಿ ಏನ್ ಹೇಳ್ತಂದ್ರೆ, ಯೆಹೋವನಲ್ಲಿ ಉಲ್ಲಾಸ ಪಡಿರಿ ಮತ್ತು ನಾನು ನಿಮ್ಮನ್ನ ಭೂಮಿಯ ಎತ್ತರದಲ್ಲಿ ಇಡುತ್ತೇನೆ ಎಂಬುದಾಗಿ. ಯಾವಾಗ ನೀವು ಆತನ ಮಾತಿಗೆ ಕಿವಿಗೊಟ್ಟಿದ್ದೀಯಾದ್ರೆ ನಿನ್ನ ಕೆಲಸದಲ್ಲಿ ಅಭಿವೃದ್ಧಿ, ನಿನ್ನ ಕಾರ್ಯಗಳಲ್ಲಿ ಅಭಿವೃದ್ಧಿ, ನಿನ್ನ ಪ್ರಯಾಣದಲ್ಲಿ ಅಭಿವೃದ್ಧಿ, ನೀನು ಯಾವ ಕೆಲಸ ಮಾಡುತ್ತೀಯೋ ಅದು ಅಭಿವೃದ್ಧಿ ಕಾಣುತ್ತಾ ಇದೆ. ಅದಕ್ಕಾಗಿ ನಾವು ದೇವರಿಗೆ ವಿರುದ್ಧವಾಗಿ ಜೀವನ ಮಾಡದೆ ಸಬ್ಬತ್ ದಿನವನ್ನು ಗೌರವಿಸಿ ಆತನ ಸನ್ನಿಧಿಯಲ್ಲಿ ಬಂದು ಆತನು ಮಾಡಿದ ಮೇಲುಗಳನ್ನ ಜಪಿಸುತ್ತಾ ಆರಾಧಿಸುವರಾಗೋಣ. ದೇವರ ಮಾತುಗಳನ್ನ ಆಶೀರ್ವದಿಸಲಿ.